ದೇವರ ಹಿಪ್ಪರಗಿ ಪಟ್ಟಣದ ಆಧಾರ್ ಸೇವಾ ಕೇಂದ್ರದಲ್ಲಿ ಹಗಲು ದರೋಡೆ. ಒಂದು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಮಾಡಲು 200ರಿಂದ 400 ರೂಪಾಯಿ ಫಿಕ್ಸ್. ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳು ಮೌನವಾಗಿರುವುದು ಏಕೆ? ಜನಸಾಮಾನ್ಯರ ಗೋಳು ಕೇಳುವವರು ಯಾರು? ನೀವು ಆಧಾರ್ ಕಾರ್ಡ್ನಲ್ಲಿರುವ ಹೆಸರು, ವಿಳಾಸ, ಮೊಬೈಲ್ ನಂಬರ್, ಇಮೇಲ್ ಐಡಿ ಬದಲಾವಣೆ ಮಾಡಲು ಬಯಸಿದರೆ 50 ರೂಪಾಯಿ ಶುಲ್ಕ ಪಾವತಿಸಬೇಕಾಗುತ್ತದೆ. ಡೆಮೋಗ್ರಾಫಿಕ್ ಅಪ್ಡೇಟ್ ಜೊತೆಗೆ ಅಥವಾ ಇಲ್ಲದ ಯಾವುದೇ ಬಯೋಮೆಟ್ರಿಕ್ ಅಪ್ಡೇಟ್ಗೆ 100 ರೂಪಾಯಿ ಇರುತ್ತದೆ. ಆದರೆ ಇಲ್ಲಿ ಆಧಾರ್ ಸೇವಾ ಕೇಂದ್ರದವರು ಅವರು ಆಡಿದ್ದೇ ಆಟ, ಮಾಡಿದೇ ಮಾರ್ಗ ಎನ್ನುವಂತೆ ತಮ್ಮ ಮನಸ್ಸಿಗೆ ಬಂದ ಹಾಗೆ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ. ಆಧಾರ್ ಕಾರ್ಡ್ ಮಾಡಿಕೊಡುವುದು ಉಚಿತವಾಗಿಯೋ ಅಥವಾ ಯಾವುದಕ್ಕೆ ಎಷ್ಟೆಷ್ಟು ಶುಲ್ಕ ಅಂತ ನಿಗದಿಪಡಿಸಲಾಗಿದೆ ಎಂಬ ಯಾವ ನಾಮಫಲಕವೂ ಅಳವಡಿಸಿಲ್ಲ. ಇಲ್ಲಿ ಹಗಲು ದರೋಡೆ ನಡೆಯುತ್ತಿದೆ. ದಿನಗಳಾದರೆ ಜನಸಾಮಾನ್ಯರ ಜೀವನ ಆಧಾರ್ ಕಾರ್ಡ್ನಿಂದ ಪ್ರಾರಂಭವಾಗುತ್ತದೆ ಎಂದು ಹೇಳಬಹುದು. ಪ್ರತಿಯೊಂದು ಕೆಲಸಕ್ಕೂ ಆಧಾರ್ ಕಾರ್ಡ್ ಕಡ್ಡಾಯ ಮಾಡಿರುವ ಸರ್ಕಾರ ಸರ್ಕಾರದ ನಿಯಮವನ್ನೇ ಗಾಳಿಗೆ ತೂರಿ ಭಾರೀ ವ್ಯವಹಾರ ನಡೆಯುತ್ತಿದೆ. ಹೌದು, ಇಂದು ನಾವು ನಿಮಗೆ ಹೇಳಲು ಹೊರಟಿರುವುದು ಎಲ್ಲೋ ಹಳ್ಳಿಯಲ್ಲಿ ನಡೆಯುತ್ತಿರುವ ವಸೂಲಿ ದಂಧೆಯಲ್ಲ, ಆಧಾರ ಹೆಸರಿನಲ್ಲಿ ನಡೆಯುತ್ತಿರುವ ವಸೂಲಿ ದಂಧೆ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಪಟ್ಟಣದ ನಾಡಾ ಕಚೇರಿಯಲ್ಲಿ ಇರುವ ಆಧಾರ್ ಸೇವಾ ಕೇಂದ್ರದಲ್ಲಿ ಸಾರ್ವಜನಿಕರಿಗೆ ಹೆಚ್ಚಿಗೆ ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಪಿಸು ಮಾತುಗಳು ಪಟ್ಟಣದ ತುಂಬೆಲ್ಲ ಹರಿದಾಡುತ್ತಿರುವುದನ್ನು ಕೇಳಿಸಿಕೊಂಡು ನಾವು ಈ ಆಧಾರ್ ಸೇವಾ ಕೇಂದ್ರಗಳಿಗೆ ಭೇಟಿ ಕೊಟ್ಟೆವು. ನೋಡಿ, ನಾವು ಆಧಾರ್ ಸೇವಾ ಕೇಂದ್ರದ ಕಂಪ್ಯೂಟರ್ ಆಪರೇಟರ್ಗೆ ಅವರಿಗೆ ವಿಚಾರ ಮಾಡುತ್ತೇವೆ. ಸರ್, ನಾವು ಆಧಾರ್ ಕಾರ್ಡ್ ಮಾಡಿಸಬೇಕು, ಹೊಸ ಆಧಾರ್ ಕಾರ್ಡ್ ನೋಂದಣಿ ಮತ್ತು ತಿದ್ದುಪಡಿ ಮಾಡಿಸುವುದಕ್ಕೆ ಹಣ ಎಷ್ಟು ಖರ್ಚಾಗುತ್ತದೆ ಎಂದಾಗ ಈ ರೀತಿ ಹೇಳಿದ್ದಾನೆ. ಹೊಸ ಆಧಾರ್ ಕಾರ್ಡಿಗೂ ಮತ್ತು ತಿದ್ದುಪಡಿ ಬಯೋಮೆಟ್ರಿಕ್ ಮೊಬೈಲ್ ನಂಬರ್ ಚೇಂಜ್ಗೂ ಅಷ್ಟೇ 200ರಿಂದ 400 ರೂಪಾಯಿ ಫಿಕ್ಸ್ ಕೊಡಬೇಕು ಎಂದು ಹೇಳಿದ್ದಾನೆ.
ಇನ್ನೂ ಬರ್ದಿಲ್ಲ. ರೊಕ್ಕ ಕೊಟ್ಟಿರೇನ್ರಿ
ಹ್ಞೂ, ನೋಡಿ.
ಹ್ಞೂ.
ಎಷ್ಟು? ಇಲ್ಲಿ ಬರ್ಕೊಂಬಾ ಅಂತ ಹೇಳ್ರಿ ಮತ್ತೆ.
ರೊಕ್ಕ ಕೊಟ್ಟು ಬರ್ಕೊಂಬ.
ಹಲೋ.
ಅವ್ರಿಗೆ 400 ರೂಪಾಯಿ ಕೊಟ್ಟಲ್ಲ, ಬರ್ಕೊಂಬ.
ಹಾಂ.
ನಿಮ್ಮ ಕಡೆ ಇದು ಅಲ್ಲ
ಹ್ಞೂ.
ಹಾಂ, ಪೇ ಮಾಡೋದು.
ಹ್ಞೂ.
ಒಂದು ಇದು ಮಾಡಕ್ಕೆ 400 ರೂಪಾಯಿ ರೀ.
ಚೀಟಿ ಇಲ್ಲ ಅಂದ್ರೆ ಆಧಾರ್ ನಂಬರ್ ಮ್ಯಾಗ.
ನಾ ಹೊರಗಿನವ್ರದ್ದು ನಾವು ಹೇಳಂಗಿಲ್ಲ ರೀ.
ಹಾಂ ರೀ.
ಅಲ್ಲಿ ಗೌರ್ಮೆಂಟ್ ಫೀಸ್ ಅಷ್ಟು ನಾವು ಸಂಜೆಗೆ ಇಸ್ಕೋಬೇಕಿಲ್ಲ ರೀ. ಅವ್ರು ಬರ್ತಿದ್ರೆ ಅವ್ರ ಅಂಗಡಿಯವ್ರಿಗೆ.
ಅಲ್ಲ, ಆಧಾರ್ ಕಾರ್ಡ್ ನಂಬರ್ ಮ್ಯಾಗ ಲಾಗಿನ್ ಮಾಡಿ ನೋಡಲ್ಲ, OTP ಯಾರಿಗೆ ಗೊತ್ತು?
ಇಲ್ಲಿ ನೀವು ಎಷ್ಟು ಕೊಡ್ತೀರಿ?
ಬಯೋಮೆಟ್ರಿಕ್ ಇತ್ತಂದ್ರೆ 200 ರೂಪಾಯಿ ರೀ. ಮೊಬೈಲ್ ನಂಬರ್ ಇತ್ತಂದ್ರೆ 100, 150. ಅದು ನೀವು ಏನೇನು ಮಾಡ್ಕೋತೀರ ಅದ್ರ ಮೇಲೆ ಚಾರ್ಜಸ್ ಬರ್ತದೆ.
ಹಂಗೆ ಗೊತ್ತಾಗಲ್ಲ.
ಒಟ್ಟು ಬಯೋಮೆಟ್ರಿಕ್ ಇತ್ತು 200 ರೂಪಾಯಿ ಕೊಡ್ಬೇಕು ರೀ. ಇದು ಇದು ಇತ್ತಾರೆ.
ಹ್ಞೂ.
ಬಯೋಮೆಟ್ರಿಕ್ ಕರೆಕ್ಷನ್ ಅದು ಇತ್ತಂದ್ರೆ 100 ರೂಪಾಯಿ, 150 ರೂಪಾಯಿ.
ಡಾಟಾದಾಗ ಸಿಗುದಿಲ್ಲ ಅದು.
ಬಯೋಮೆಟ್ರಿಕ್ ಇತ್ತಂದ್ರೆ
ಹ್ಞೂ.
ಈ ಮೊಬೈಲ್ ನಂಬರ್ ಇತ್ತಾರೆ.
150.
150 ಫಿಕ್ಸ್.
ಹ್ಞೂ.
ಫಾರಮ್ ಅದು ನಾವೇ ತುಂಬ್ಕೋತೇವೆ ರೀ.
ಹಾಂ ರೀ.
ಫಾರಮ್ ಅದು ನೀವು ತೊಗೊಂಬಂದ್ರೆ ನಿಮ್ಗೆ.
ಡಾಟಾದಾಗ ಏನು ಸಿಗ್ಲಕ್ಕಿಲ್ಲ. ಅದು ಹೆಸ್ರು ಏನು ಹೇಳು?
ಮತ್ತು 400 ರೂಪಾಯಿ ಕೊಟ್ರ ಅದಕ್ಕೆ ರೀ.
ನಾವು ಅವ್ರು ಅಲ್ಲಿ ಅವ್ರು ಇದು ಮಾಡ್ಯಾರ, ಮಹಾರಾಷ್ಟ್ರದ ಆಧಾರ್ ಕಾರ್ಡ್ ಐತ್ರಿ ಅವ್ರದ್ದು. ಗೆಸ್ಟ್ ಹೇಳೋದು ಮಾಡ್ಕೊಂಬರಕ್ಕೆ ಕೊಟ್ಟಿರ್ತಾರೆ.
ಹ್ಞೂ.
ಇಲ್ಲಿ ಡಾಕ್ಯುಮೆಂಟ್ ಏನೂ ಇರಂಗಿಲ್ಲ ರೀ ಇವ್ರದ್ದು.
ಅದು ಹೆಸರು ಏನಿತ್ತು?
ಹ್ಞೂ.
ಡಾಕ್ಯುಮೆಂಟ್ ಮಾಡಕ್ಕೆ ತೊಗೊಂಡು.
ಆ ಸಂದರ್ಭದಲ್ಲಿ ವಿಡಿಯೋ ದೃಶ್ಯಗಳು ಸೆರೆ ಹಿಡಿದಿದ್ದೇವೆ. ಇವರು ಯಾವುದೇ ಭಯವಿಲ್ಲದೆ ರಾಜಾರೋಷವಾಗಿ ಹೇಳುತ್ತಿರುವುದು ಕೇಳಿದ್ರೆ ವ್ಯವಸ್ಥೆ ಎಷ್ಟು ಕೆಟ್ಟಿದೆ ಎಂಬುದನ್ನು ಮನದಟ್ಟಾಗುತ್ತದೆ. ಸರ್ಕಾರ ಹೊರಡಿಸಿರುವ ಆದೇಶದ ಪ್ರಕಾರ ಹಣ ತೆಗೆದುಕೊಳ್ಳುವುದು ಬಿಟ್ಟು ಈ ಆಧಾರ್ ಸೇವಾ ಕೇಂದ್ರದಲ್ಲಿ ಸಾರ್ವಜನಿಕರಲ್ಲಿ ಹಗಲು ಕಳ್ಳತನ ಮೋಸ ಮಾಡುತ್ತಿದ್ದಾರೆ. ಆಧಾರ್ ನೋಂದಣಿ, ತಿದ್ದುಪಡಿ, ಅಪ್ಡೇಟ್ ಫಾರ್ಮ್ ತುಂಬೋದು ಬಂತು, ಕಂಪ್ಯೂಟರ್ ಆಪರೇಟರ್ ಮಾಡುವುದು ಬಂತು, ಎಲ್ಲ ಸೇರಿ ಒಂದೊಂದು ಕಾರ್ಡಿಗೆ 200ರಿಂದ 400 ರೂಪಾಯಿಯಂತೆ ಹಣ ತೆಗೆದುಕೊಳ್ಳುತ್ತಿದ್ದಾರೆ. ಈ ಜನಸಾಮಾನ್ಯರ ಗೋಳು ಇಲ್ಲಿರುವ ಅಧಿಕಾರಿಗಳಿಗೆ ಕಾಣಿಸ್ತಿಲ್ಲವೇ? ಈ ಆಧಾರ್ ಸೇವಾ ಕೇಂದ್ರಗಳಲ್ಲಿ ಸರ್ಕಾರದ ನಿಯಮಗಳನ್ನು ಮೀರಿ ಸಾಕಷ್ಟು ಹಣ ಸುಮಾರು ದಿನಗಳಿಂದ ತಮ್ಮ ಜೇಬು ತುಂಬಿಸಿಕೊಳ್ಳುತ್ತಿದ್ದಾರೆ ಎಂದು ಸಾರ್ವಜನಿಕರು ಈ ಭ್ರಷ್ಟ ಆಧಾರ್ ಸೇವಾ ಕೇಂದ್ರದವರಿಗೆ ಕಡಿವಾಣ ಹಾಕದೇ ಇರುವ ಅಧಿಕಾರಿಗಳಿಗೆ ಹಿಡೀ ಶಾಪ ಹಾಕುತ್ತಿದ್ದಾರೆ. ಎಷ್ಟೋ ಜನ ಆಧಾರ್ ಕಾರ್ಡ್ ಮಾಡಿಸಿಕೊಳ್ಳಲು ಮಾಡಿಕೊಳ್ಳಲು ಬಡವರು ಬರುತ್ತಾರೆ. ಬಡವರ ಬೆವರಿನ ಹಣಕ್ಕೂ ಕೈಚಾಚುವ ಭ್ರಷ್ಟ ಆಧಾರ್ ಕಾರ್ಡ್ ಕೇಂದ್ರದ ಇಲ್ಲಿನ ನಾಲಾಯಕ್ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ತಕ್ಕ ಕಾನೂನಿನ ಪಾಠ ಕಲಿಸಬೇಕೆಂಬುದು ಇಲ್ಲಿನ ಕೆಲವು ಪ್ರಜ್ಞಾವಂತ ನಾಗರಿಕರ ಆರೋಪವಾಗಿದೆ. ಈ ಆಧಾರ್ ಸೇವಾ ಕೇಂದ್ರದಲ್ಲಿ ಇಷ್ಟೆಲ್ಲ ಭ್ರಷ್ಟಾಚಾರದ ತಾಂಡವ ಆಡ್ತಿದ್ರು ಸಮಸ್ಯೆಗೆ ಬ್ರೇಕ್ ಹಾಕಬೇಕಿರುವ ದೇವರ ಹಿಪ್ಪರಗಿ ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳು, ತಹಸೀಲ್ದಾರರು ಕ್ರಮ ಕೈಗೊಳ್ಳದೆ ಮೌನವಾಗಿರುವುದಾದರೂ ಏಕೆ ಎಂಬ ಪ್ರಶ್ನೆ ಅನಕ್ಷರಸ್ಥರಿಗೆ ಕಾಡುತ್ತಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಜಿಲ್ಲಾಡಳಿತ ಇಲ್ಲಿರುವ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವಲ್ಲಿ ಯಶಸ್ವಿ ಆಗ್ತಾರೋ ಇಲ್ವೋ ಎಂದು ಕಾದು ನೋಡಬೇಕಾಗಿದೆ.
ಅದು ಅಲ್ಲಿ ಹೊರಗೆ ಕೊಟ್ರ 400 ರೂಪಾಯಿ ಅಣ್ಣ.
ಫಾರ್ಮ.
ಇಲ್ಲಿ ಇದು ಮಾಡಕ್ಕೆ ಏನು ಫಿಂಗರ್ ಪ್ರಿಂಟ್ ಹೊಟ್ಟಿಸೋ ಕೊಡ್ತೀವಲ್ಲ, ಅದಕ್ಕೆ 200 ರೂಪಾಯಿ ಅವ್ರು ಅಪ್ಡೇಟ್ ಮಾಡಕ್ಕೆ.
ನಿಯೋಜನೆ ಇದ್ರಾಗ ಕಳ್ಸೀನಿ.
ಸಹಿ ಮಾಡಲ್ಲ.
ಇದು ಗೌರ್ಮೆಂಟ್ ಫೀನೇ 200 ರೂಪಾಯಿ ಏನ್ರಿ ಅದು?
ಇದೊಂದು ಜೆರಾಕ್ಸ್ ಅಂತ ಹೇಳ್ಬೇಕಿತ್ತು.
ಗೌರ್ಮೆಂಟ್ ಫೀ 200 ರೂಪಾಯಿ ಅದ ರೀ.
ಗೌರ್ಮೆಂಟ್ ಫೀ 150 ಐತ್ರಿ. ಫಾರಮ್ ಅದು ನಾವೇ ಬರ್ಕೊಂಡಿರ್ತೇವೆ. ಫಾರಮ್ ನೀವು ತೊಗೊಂಬಂದ್ರೆ ಗೌರ್ಮೆಂಟ್ ಫೀ ಎಷ್ಟೈತಿ ಅಷ್ಟು ಕೊಡ್ತೀವಿ.
ಬಸವರಾಜ್ ಇವು ಇದು ಮಾರ್ಕ್ಸ್ ಕಾರ್ಡ್ ಬೇಕಲ್ಲ.
ಹ್ಞೂ. ಇಲ್ಲ, ಅವ್ನು ಟೆಂತದ್ದಿಲ್ಲ, ಈಗ ನೈನ್ತ್ ಮುಗೀತು.
LC ರೀ.
ಬರ್ಕೊಂಬಂದ್ರಿ?
LC ಕುಂದಾಪುರದಾಗ ಇರ್ತದಲ್ಲ, ಕುಂದಾಪುರದ ನೋಡೋಕೆ. ಇಲ್ಲಿ ನಮ್ಮ ಲೋಕಲ್ ಕೋರವಾರದಾಗ ಎಲ್ಲಿ ಬರ್ಸ್ಕೊಳೋದಿದ್ರೆ ಬರ್ಸ್ಕೊಬೋದು.
ಅದು ಇದು ತಗೊಂಡ್ರೆ.
ಇಲ್ರಿ, ನಿಮ್ಗೆ ಕೊಡ್ತೀನಿ ನಿಂದ್ರಿ ಒಂದು.
ಈಗ ಜನನ ಪ್ರಮಾಣ ಪತ್ರ ತಹಸೀಲ್ದಾರ್ ಕಡೆಯಿಂದ ತೊಗೊಂಡದ್ದದ, ಬಟ್ ಅಲ್ಲಿ ಅದ್ರಾಗ ಬಸವರಾಜ್ ಅಂತಿಲ್ಲ.
ಹಾಂ.
ಸಾಲಿ ಒಳಗೆ ಎಲ್ಲ ಬಸವರಾಜ್ ಅಂತ.